ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. ಇವತ್ತು ನಾನು ಶಿವರಾತ್ರಿಯ ಉಪವಾಸದ ಸಾಬುದಾನಿ ಉಪ್ಪಿಟ್ಟು ಅಥವಾ ಕಿಚಡಿ ಕೂಡ ಅನ್ಬೋದು. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸಾಬುದಾನಿ ಉಪ್ಪಿಟ್ಟು ಅಥವಾ ಕಿಚಡಿ ಮಾಡೋಕ್ಕೆ ಏನು ಬೇಕಂದರೆ, ಮೊದಲು ಎಣ್ಣೆ, ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಮತ್ತು ಉಪವಾಸದ ಉಪ್ಪು ಬೇಕು ನೋಡಿ. ಮೊದಲಿಗೆ ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡಿ, ಆನಂತರ ಅದಕ್ಕೆ ಏನು ನಾವು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಹಸಿ ಮೆಣಸಿನ್ಕಾಯನ್ನು ತೊಗೊಂಡಿದ್ದೀವಲ್ಲ, ಅವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಆನಂತರ ಸಾಬುದಾನಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮೊದಲೇ ನಾವು ಸಾಬುದಾನಿಯಲ್ಲಿ ನಾವು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆನಂತರ ಮಿಕ್ಸ್ ಮಾಡೋಕ್ಕೆ ಹೋದರೆ ಅದು ಚೆನ್ನಾಗಿ ಬರೋಲ್ಲ. ಅದಕ್ಕೆ ಮೊದಲೇ ಸಾಬುದಾನಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆನಂತರ ಈ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಆಗುತ್ತೆ ನೋಡಿ. ನೀವು ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ. ನೋಡ್ತಾ ಇರ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ನೋಡ್ತಾ ಇರ್ಬೋದು ಹೇಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಶೇಂಗಾಕಾಳನ್ನು ರುಬ್ಬಬೇಕು ನೋಡಿ. ಈ ಥರ ತರಿತರಿಯಾಗಿರ್ಬೇಕು ನೋಡಿ. ಶೇಂಗಾ ಕಾಳನ್ನು ರುಬ್ಬಿದ ನಂತರ ಈಗ ನಾವು ಏನು ಸಾಬುದಾನಿ ಉಪ್ಪಿಟ್ಟು ಅಥವಾ ಕಿಚಡಿ ಮಾಡ್ತಾಯಿದ್ದೇವೆ ನೋಡಿ, ಅದರಲ್ಲಿ ಹಾಕಬೇಕು. ತುಂಬ ಚೆನ್ನಾಗಿ ಬರುತ್ತೆ ಸಾಬುದಾನಿ ಉಪ್ಪಿಟ್ಟು. ನೀವು ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ.
ಈಗ ನೋಡಿ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಉದುರು ಉದುರಾಗಿ ಬಂದಿದೆ. ಈ ಥರ ಮಾಡಿ ಶಿವರಾತ್ರಿಯ ಉಪವಾಸಕ್ಕೆ ಈ ಥರ ಮಾಡಿ ತಿನ್ನಿ. ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ, ಚೆನ್ನಾಗಿ ಬಂದಿದೆ. ಇನ್ನೊಮ್ಮೆ ಎಲ್ಲರಿಗೂ ಶಿವರಾತ್ರಿಯ ಆರ್ಥಿಕ ಶುಭಾಶಯಗಳು. ಧನ್ಯವಾದಗಳು.